ಸಂಘಟನೆಗಳು ಅಥವಾ ಪಕ್ಷಗಳು ಗೃಹಲಕ್ಷ್ಮಿ, ಶಕ್ತಿ ಯೋಜನೆ ಇಂಥವನ್ನೆಲ್ಲ ಕೊಡಬಾರ್ದು, ಇದರಿಂದ ನಮ್ಮ ರಾಜ್ಯ ಬರ್ಪತ್ತಾಕತಿ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ದಯಮಾಡಿ ಈ ಈ ರಾಜ್ಯದ ಏನಾದ್ರು ಬರ್ಪತ್ತಾಗ್ಬೇಕಂದ್ರೆ ಪ್ರತಿಯೊಬ್ಬ ಮುಖ್ಯಮಂತ್ರಿ ಆದರೂ ಲಕ್ಷ ಲಕ್ಷ ಕೋಟಿ ಅಂಗನವಾಡಿಯಿಂದ ಹಿಡಿದು ಎ ಟು ಜೆಡ್ ಸ್ಕೂಲ್ ತನಕನೂ ಅವ್ರು ಸರ್ಕಾರಿ ಜಾಗದಾಗ ನೂರಾರು ಎಕರೆ ಆಕ್ರಮಣ ಮಾಡುದು, ಮಂಜೂರಾತಿ ತರೋದು ಮಾಡಿದ್ದು, ಇದು ನಮ್ಮ ರಾಜ್ಯಕ್ಕೆ ನಷ್ಟ ಆಗೈತಿ. ಹಾ ಅದು ಬಿಟ್ಟು ಒಬ್ಬ ಏಕೈಕ ಮುಖ್ಯಮಂತ್ರಿ ಇಲ್ಲಿ ಜಾತೀಯತೆ ನೋಡದೆ, ಒಂದ್ ರೂಪಾಯಿ ಕಮಿಷನ್ ನೋಡದೆ ಅರವತ್ತು ಸಾವಿರ ಕೋಟಿನ ಬಡವರನ್ನ ಒಂದು ಹಂತಕ್ಕೆ ಮೇಲೆ ಎತ್ತಬೇಕು ಅನ್ನೋದಕ್ಕಾಗಿ ಒಂದು ಸಹಕಾರ ಕೊಡ್ತಾ ಇದಾರಲ್ಲ, ಇದನ್ನ ವಿರೋಧ ಮಾಡಂತ ಯಾವುದೇ ಸಂಘಟನೆಗೂ ನಮ್ಮ ರೈತ ಸಂಘ ವಿರೋಧ ಐತಿ. ದಯಮಾಡಿ ಇಲ್ಲಿ ನಾನ್ ನಾನು ಹೇಳೋ ಪ್ರಕಾರ ಅಂದ್ರೆ ಆ ತಾಲೂಕಿನಾಗ ಆ ಜಾತಿ ವರ್ಗದವ್ರು ಸಿಕ್ಕಾಪಟ್ಟೆ ಭೂಮಿನ ಹೊಡ್ಕೊಬಿಟ್ರು. ಈ ನಮ್ಮ ಏರಿಯಾದ ನಮ್ ಜಾತಿಯವ್ರು ಜಾಸ್ತಿ ಹೊಡೆದ್ರು, ಇನ್ನೊಂದ್ ಏರಿಯಾದ ಉತ್ತಮ ವರ್ಗದಲ್ಲಿ ಇರುವಂತ ಬಡತನ ಯಾವುದೇ ವರ್ಗದಾಗೂ ಇಲ್ಲ ಅಂತ ನಾ ಹೇಳೋದು. ಸಣ್ಣ ವರ್ಗ ಇವತ್ತು ಕೂಲಿನಾಲಿನಾರು ಮಾಡಿ ಹೋಗಕ್ ಒಂದು ಅವಕಾಶ ಐತಿ. ಉತ್ತಮ ವರ್ಗದವರು ಇವತ್ತು ಕೂಲಿಗೂ ಹೋಗಂಗಿಲ್ಲ, ಅವರು ಹಿಡವಳಿ ಒಳಗೆ ಬದುಕ್ತಾ ಇದ್ದಾರೆ. ದಯಮಾಡಿ ಅಂತರಿಗೂ ಗೃಹಲಕ್ಷ್ಮಿ, ಶಕ್ತಿ ಯೋಜನೆ ಇವೆಲ್ಲ ಅವಕಾಶ ಬೇಕು. ಈ ಏಕೈಕ ಮುಖ್ಯಮಂತ್ರಿ ಒಂದ್ ಪರ್ಸೆಂಟೇಜ್ ಲಾಭ ನಿರೀಕ್ಷೆ ಮಾಡದೆ ಏನಾದ್ರು ಕೊಟ್ಟಾರೆ ಅಂದ್ರೆ ನಿಜವಾಗೂ ಕರ್ನಾಟಕಕ್ಕೆ ಒಬ್ಬ ಗಾಡ್ ಅಂತಾನೆ ಹೇಳ್ಬೋದು ಅವ್ರನ್ನ.